ಎಲ್ಲರಿಗೂ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು 9ನೇ ತರಗತಿ ಪ್ರಥಮ ಭಾಷೆ Kannada ಪದ್ಯ 3 ಚಕ್ರಗ್ರಹಣ ಇದರ ಸಾರಾಂಶವನ್ನು ನೋಡೋಣ. ಸಾರಾಂಶ: ಸಂಜಯನು ಧೃತರಾಷ್ಟ್ರನಿಗೆ ಮೂರನೆಯ ದಿನದ ಯುದ್ಧದ ಕುರಿತು ಅರಸ ಕೇಳು, ಈ ತೆರನಾಗಿತ್ತು. ಶೂರನಾದ ಅರ್ಜುನನು ಮೂರನೆಯ ದಿನ ಭೀಷ್ಮರಿಗೆ ಎದುರಾಗಿ ಬಾಣಗಳನ್ನು ತೆಗೆದುಕೊಂಡು ಯುದ್ಧಕ್ಕೆ ಸಿದ್ಧನಾಗುತ್ತಾನೆ. ಅರ್ಜುನನು ಕೃಷ್ಣನಿಗೆ, ಕೃಷ್ಣ ಪರಮಾತ್ಮನೇ ಕೇಳು, ಈ ದಿನ ನಮ್ಮ ಹಿರಿಯರೊಡನೆ ಯುದ್ಧ ಮಾಡುವ ಸಂದರ್ಭ ದೊರಕಿದೆ. ನಾನು ಅವರಿಗೆ ಬಾಣಗಳಿಂದ ವಂದಿಸುವೆ, ನನ್ನ ಪರಾಕ್ರಮವನ್ನು ಪರೀಕ್ಷಿಸು ಎನ್ನುತ್ತಾನೆ. ಎನ್ನುತ್ತಾ ಗಾಂಡೀವದಲ್ಲಿ ಅರ್ಜುನನು ಬಿಲ್ಲಿಗೆ ಬಾಣವನ್ನು ಹೂಡಿ ಭೀಷ್ಮರ ಪಾದಗಳಿಗೆ ವಂದನೆ ಎನ್ನುತ್ತಾ ಬಾಣಗಳನ್ನು ಬಿಡಲು ಆ ಬಾಣಗಳೆರಡು ಬಂದು ಭೀಷ್ಮರ ಪಾದಗಳಡಿಯಲ್ಲಿ ವಂದನೆಗೈಯುತ್ತಾ ಬೀಳುತ್ತವೆ. ಹೀಗೆ ಬಂದು ಬಿದ್ದಂತಹ ಬಾಣಗಳನ್ನು ಕಂಡು ಭೀಷ್ಮರು ಹರುಷಗೊಳ್ಳುವರು. ನಂತರ ಅರ್ಜುನನು ಗುಂಪು ಗುಂಪಾಗಿ ಬಾಣಗಳನ್ನು ಬಿಡುವನು. ಭೀಷ್ಮರ ಬಾಣಗಳನ್ನು ತುಂಡರಿಸುತ್ತಿದ್ದನು. ಹೀಗೆ ಯುದ್ಧ ಮಾಡುತ್ತಾ ಭೀಷ್ಮರೊಂದಿಗೆ ನಗುತ್ತಾ ಅರ್ಜುನನು ಭೀಷ್ಮರಿಗೆ ತಂದೆಯನ್ನು ಕಳೆದುಕೊಂಡ ದಿವಸದಿಂದ ನಮ್ಮನ್ನು ರಕ್ಷಿಸಿ ಇಂದು ಕೌರವರಿಗೆ ಸಹಾಯ ಮಾಡಲು ಬಂದಿದ್ದೀರಾ ಎಂದು ಗರ್ಜಿಸಿ ಬಂದು ಚಿಕ್ಕ ಮಕ್ಕಳೊಡನೆ ಹೋರಾಡುವುದು ಬುದ್ಧಿವಂತಿಕೆಯೇ, ಸರಿಯೇ ಎನ್ನುತ್ತಾನೆ. ಆಗ ಭೀಷ್ಮರು, ಸಣ್ಣ ಮಕ್ಕಳಂತೆ ಮಾತನಾಡಬೇಡ, ನನಗೆ ನಿಮ್ಮ 5 ಜನರಲ್ಲಿ ದಯವಿದೆ, ದುಃಖವಿದೆ ಎನ್ನುವುದನ್ನು ಶ್ರೀಕೃಷ್ಣನು ಬಲ್ಲನು. ಏಕೆ ಆ ರೀತಿಯಾದ ಮಾತುಗಳು? ಶಿವನು ಕೊಟ್ಟ ಬಾಣಗಳನ್ನು ತೆಗೆದು ನನ್ನ ಮೇಲೆ ಪ್ರಯೋಗಿಸು ಎನ್ನುತ್ತಾರೆ ಎಂದು ಹೇಳಿ ಭೀಷ್ಮರು ಬಾಣಗಳನ್ನು ಪ್ರಯೋಗಿಸಲು ಅವು ಆಕಾಶವನ್ನು ಮುಸುಕುತ್ತವೆ. ಆಗ ಅರ್ಜುನನು ಅವುಗಳನ್ನು ತುಂಡರಿಸಿ ತಾನು ಮರಳಿ ಬಾಣಗಳ ಸುರಿಮಳೆಗೈಯಲು ಭೀಷ್ಮನ ರಥದ ಕುದುರೆಗಳು ಒದ್ದಾಡಿ ಸಾರಥಿಯು ನೊಂದು ಮೂರ್ಛೆಗೊಳ್ಳಲು ಭೀಷ್ಮನು ಆಶ್ಚರ್ಯಗೊಂಡನು. ವಾ ಶಹಬ್ಬಾಷ್ ಪಾರ್ಥ ಎನ್ನುತ್ತಾ ಸಕಲ ಶಸ್ತ್ರಾಸ್ತ್ರಗಳಿಂದ ಅಪ್ಪಳಿಸಿದರು. ಅರ್ಜುನನಿಗೆ ಅಪಜಯವಾಗುವುದಿಲ್ಲ.
ಕೃಷ್ಣನು ರಥವನ್ನು ನಡೆಸುತ್ತಿರಲು ಭೀಷ್ಮನು ಬಳಲಿ ಕೋಪಗೊಂಡು ಕೃಷ್ಣನನ್ನು ಗೆಲ್ಲಲೇಬೇಕೆಂದು ಕ್ರೋಧಗೊಂಡನು. ಭೀಷ್ಮನು ಪರಶುರಾಮನಿಂದ ಪಡೆದ ಬಾಣವನ್ನು ಶ್ರೀಕೃಷ್ಣನ ಮೇಲೆ ಪ್ರಯೋಗಿಸುತ್ತಾನೆ. ಆ ಬಾಣವು ಬೆಂಕಿಯನ್ನು ಉಗುಳುತ್ತಾ ಕೃಷ್ಣನ ಹಣೆಗೆ ನಾಟುತ್ತವೆ. ಆಗ ರಥದ ಕುದುರೆಗಳು ಹೊರಳಿದವು. ಧ್ವಜದಲ್ಲಿರುವ ಹನುಮನು ಹೆದರಿದನು. ರಥವು ತಿರುಗಲು ಆರಂಭಿಸುತ್ತದೆ. ಆ ಕ್ಷಣದಲ್ಲಿ ಕೃಷ್ಣನ ಹಣೆಯು ಬಿರಿಯುತ್ತದೆ. ಆಗ ಕೃಷ್ಣನ ಹಣೆಯು ಒಡೆದು ರಕ್ತ ಸುರಿಯಬೇಕಾದರೆ ಕೃಷ್ಣನು ಎರಡು ಕಣ್ಣುಗಳಲ್ಲಿ ಬೆಂಕಿ ಕಾರುತ್ತಾ ತುಟಿಯನ್ನು ಕಚ್ಚಿ ರೋಷದಿಂದ ಕೌರವರ ಸೈನ್ಯವನ್ನು ಅರೆಯುವ ಕಲ್ಲಿನಲ್ಲಿ ಜಜ್ಜುವಂತೆ ಜಜ್ಜಿ ಭೀಷ್ಮನನ್ನು ನಾಶಗೊಳಿಸುತ್ತೇನೆ. ಈ ಏಳು ಜಗತ್ತಿನ ಶತಕೋಟಿ ಜನರನ್ನು ನಾಶಗೊಳಿಸುತ್ತೇನೆ. ಸೃಷ್ಟಿಕರ್ತ ಬ್ರಹ್ಮ, ಶಿವ, ಇಂದ್ರ, ಯಮನ ಪರಿಜನರು ಸುತ್ತುವರೆದರೂ ಬಿಡುವುದಿಲ್ಲ ಎಂದು ಗರ್ಜಿಸುತ್ತಾ ತಾನು ಹಿಡಿದಿರುವ ಕುದುರೆಯ ಕಡಿವಾಣವನ್ನು ಎಸೆದು ಸುದರ್ಶನ ಚಕ್ರವನ್ನು ತೆಗೆದುಕೊಂಡು ರಥದಿಂದ ಧುಮುಕಿದಾಗ 14 ಲೋಕಗಳು ತಲ್ಲಣಿಸಿದವು. ಕೃಷ್ಣನ ಕೋಪವನ್ನು ತಡೆಯುವವರು ಯಾರು ಎಂದು ಎರಡು ಸೈನ್ಯ ಗಾಬರಿಯಾಗಿ ಕಣ್ಣು ಮುಚ್ಚಿರಲು ಭೀಷ್ಮನು ಹೆದರಿ ರಥದಿಂದ ಇಳಿದು ನಡೆಯುತ್ತಾ ಕೃಷ್ಣನ ಬಳಿಗೆ ಬರುತ್ತಾನೆ. ಅವನ ಕೋಪವೆಂಬ ಬೆಂಕಿಯನ್ನು ಆರಿಸಲು ಭೀಷ್ಮನು ಲಕ್ಷ್ಮೀಪತಿ, ಮುಕುಂದ, ಮುರಾರಿ, ನಿನಗೆ ಜಯವಾಗಲಿ ಎನ್ನುತ್ತಾ ಕೃಷ್ಣನ ಪಾದಗಳಿಗೆ ನಮಸ್ಕರಿಸಿ ಮೃದುವಾದ ಕೈಯನ್ನು ಹಿಡಿದು ಈ ರೀತಿಯಾಗಿ ಹೇಳಿದ. ಶ್ರೀಕೃಷ್ಣ ಪರಮಾತ್ಮನಿಗೆ ಜಯವಾಗಲಿ. ಪ್ರೀತಿಯಿಂದ ನನ್ನಯ ಮಾತುಗಳನ್ನು ಆಲಿಸಬೇಕು. ನನ್ನ ಕುತ್ತಿಗೆಯನ್ನು ಸೀಳಲು ಚಕ್ರವನ್ನು ಕೈಯಲ್ಲಿ ಹಿಡಿದಿರುವೆಯ? ಒಳ್ಳೆಯದಾಯಿತು. ನಿನ್ನಯ ಸೇವಕ ನಾನು. ನೀನು ಜಯವನ್ನು ನೀಡಿ ಲೋಕವನ್ನು ರಕ್ಷಿಸುವ ಪ್ರಭು ಮಹಾನುಭಾವ ಶ್ರೀಕೃಷ್ಣನೇ ಎಂದನು. ಕೃಷ್ಣನೇ, ನಾನು ಇವರ ಯುದ್ಧವನ್ನು ನಿಂತು ನನ್ನ ಕಣ್ಣಿನಿಂದ ವೀಕ್ಷಿಸಲಾರೆ ಎಂದಿದ್ದರೂ ಈ ದೇಹ ಬಾಡಿಗೆಯ ವಸ್ತುವಾಗಿದೆ. ಸ್ವಾಮಿ, ಎಂದೋ ಹೋಗುವ ಜೀವ ಇಂದೇ ಹೋಗಲಿ. ನಿನ್ನ ಚಕ್ರದಿಂದ ನನ್ನನ್ನು ತೀರಿಸಿಬಿಡು ಶ್ರೀಕೃಷ್ಣ ಪರಮಾತ್ಮ.
ನಿನ್ನ ಕಂಡು ನನಗೆ ನಗೆಯು ಬರುತ್ತಿದೆ, ಏಕೆಂದರೆ ಹುಲ್ಲು ಕಡ್ಡಿಯನ್ನು ಮುರಿಯುವುದಕ್ಕೆ ಕೊಡಲಿಯು ಬೇಕೇ? ಚೆನ್ನಾಯಿತು, ನನ್ನನ್ನು ಕೊಲ್ಲಲು ಚಕ್ರವನ್ನು ಕಳುಹಿಸು. ಅದು ನನ್ನ ದೇಹದಲ್ಲಿನ ಒಂದು ಕೂದಲನ್ನು ಕತ್ತರಿಸಿದರೆ ನಾನು ನಿನಗೆ ಶರಣಾಗುತ್ತೇನೆ ಎಂದಾಗ ಶ್ರೀಕೃಷ್ಣನು ಮುಗುಳ್ನಗೆಯಿಂದ ಚಕ್ರವನ್ನು ಕೆಳಗಿಳಿಸಿ ರಥವನ್ನು ಏರಿದನು. ನಂತರ ಅರ್ಜುನನಿಗೆ ಕೃಷ್ಣನು ಅಭಯವನ್ನು ನೀಡುತ್ತಾನೆ. ನಂತರ ಅವರೆಲ್ಲರೂ ಕೃಷ್ಣನ ಹಣೆಯ ಮೇಲಿನ ರಕ್ತವನ್ನು ಒರೆಸುತ್ತಾರೆ. ಈ ರೀತಿಯಾಗಿ ಅಂದಿನ ಯುದ್ಧವು ಮುಕ್ತಾಯವಾಯಿತು. ಸೂರ್ಯಾಸ್ತದ ನಂತರ ಧರ್ಮರಾಯ ಭೀಷ್ಮನ ಹೋರಾಟದ ಕುರಿತು ಚಿಂತಿಸುತ್ತಾನೆ. ಮುಂದಿನ ವಿಡಿಯೋದಲ್ಲಿ ಈ ಪಾಠದ ಪ್ರಶ್ನೋತ್ತರಗಳನ್ನು ನೋಡೋಣ. ಧನ್ಯವಾದಗಳು. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿ.